ಹಾಯ್, ಹಲೋ, ನಮಸ್ಕಾರ. ಹೊಸ ಬ್ಲಾಗ್ಗೆ ಎಲ್ರಿಗೂ ಸ್ವಾಗತ. ಮತ್ತು ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸುಮಾರು ದಿವಸದಿಂದ ವ್ಲಾಗ್ ಮಾಡಬೇಕು ಮಾಡಬೇಕು ಅನ್ಕೋತಿದ್ದೆ ಗೈಸ್, ಆದರೆ ಆಗ್ತಾಯಿರ್ಲಿಲ್ಲ. ಬಟ್ ಇವತ್ತೇನೇ ಆದರೂ ವ್ಲಾಗ್ ಮಾಡಲೇಬೇಕು ಅಂತ ಬಂದಿದ್ದೀನಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬರೀ ಗೈಸ್, ನಮ್ಮ ಏರಿಯಾ ಬಿಟ್ಟು ಈಗ ಬೇರೆ ಏರಿಯಾಗೆ ಹೋಗೋಣ. ಬೇರೆ ಏರಿಯಾಗೆ ಹೋಗ್ಬಿಟ್ಟು ಏನು ಮಾಡ್ತೀವಿ ಅಂತ ನಮಗೆ ಗೊತ್ತಿಲ್ಲ. ಅಲ್ಲಿ ಹೋಗಿ ಏನಾಯ್ತದೆ ಅದು ತೋರಿಸ್ತೀನಿ ಗೈಸ್. ತೇಜಿಗೆ ಫೋನ್ ಮಾಡಿದೆ, ತೇಜ್ ಅವ್ರ ಮನೇಲಿ ಅವನಂತೆ. ಬನ್ನಿ, ನಾವು ಅವ್ರ ಮನೆಗೆ ಹೋಗೋಣ. ಗೈಸ್, ತೇಜ್ ಅವ್ರ ಮನೇಲಿ ಸುಮಾರು ಒಂದು ಅರ್ಧ ಗಂಟೆ ಕುತ್ಕೊಂಡು ಇವಾಗೆಲ್ಲ ಹೋಯ್ತಾ ಇದೀವಿ. ಬನ್ನಿ ಗೈಸ್, ಹೋಗೋಣ. ಈ ಯಾರೋನು?
ನೋಡ್ತೀರಾ
ಏ ಯಾರೋ ಹಿಂಗವನೇ ನೋಡಿ ಗೈಸ್, ಇಲ್ಲಿ ಬಂದು ಕೂತ್ಕೊಂಡಿದ್ದೀವಿ. ಏನು ಮಾಡಬೇಕು ಅಂತ ಗೊತ್ತಾಯ್ತಾ ಇಲ್ಲ, ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಾಯ್ತಾ ಇಲ್ಲ. ಸುಮ್ಮನೆ ದಿನ ಇಷ್ಟೇ, ರಜಾ ಇದ್ದಾಗೆಲ್ಲ ಕೂತ್ಕೊಳ್ಳೋದು. ಯಾರೋ ಹುಡುಗರು ಇಲ್ಲ, ಈಜೊಡಿಯಕ್ಕೆ ಹೋಗೋದಂದ್ರೂ ಏನೋ. ಇವತ್ತು ನಮ್ಮೂರಲ್ಲಿ ರಾಮಪ್ಪನ ಎತ್ತುತ್ತಾರೆ, ಅದನ್ನಾರ ವೀಡಿಯೋ ಮಾಡಿ ತೋರಿಸ್ತೀನಿ. ಅಷ್ಟೊತ್ತು ಗಂಟ ವೆಯ್ಟ್ ಮಾಡಿ. ಇಲ್ಲಿ ಒಳಗೆ ಹೋಗಿದ್ದೋ ಎಲ್ಲ ಇನ್ನೀಗಲ್ ನಮ್ಮದು, ಇನ್ನೀಗಲ್ ಇನ್ನೀಗಲ್ ಎಲ್ಲ ಇನ್ನೀಗಲ್
ಇಲ್ಲಿಗಲ್ ಇಲ್ಲಗಲ್ ಹೇಳ.
ಗೈಸ್. ಅವೆಲ್ಲ ಆಗಿ ಈಗ ಮನೆಗೆ ಬಂದಿದ್ದೀನಿ. ಮನೆಗೆ ಬಂದು ಏನೂ ಮಾಡಲ್ಲ, ಪಾಚ್ಕತೀನಿ ಅಷ್ಟೇ. ಜೀವನ ಅಷ್ಟೇ ಗೈಸ್, ಜೀವನ ಅಷ್ಟೇ. ಈಗ ಹೋಗಿ ಮಲಿಕಬೇಕು ಅಷ್ಟೇ ಗೈಸ್. ನೀವು ಏನಾರ ಮಾಡಿ, ಫಸ್ಟು ಸಬ್ಸ್ಕ್ರೈಬ್ ಮಾಡಿ ನನಗೆ ಗೈಸ್. ಮಧ್ಯಾಹ್ನದಿಂದ ಇಲ್ಲಿ ಒಂದೆಷ್ಟು ಟೈಮೀಗ 6:30 ಆಯಿತು. 6:30 ಗಂಟೆ ಮಲಗಿ ಸೀಗೆದ್ದು ಸ್ನಾನ ಮಾಡಿ ದೇವ್ರಿಗೆ ಪೂಜೆ ಮಾಡಿ ಗೈಸ್. ದೇವ್ರಿಗೆ ಪೂಜೆ ಮಾಡಿ ನಮ್ಮ ಮಮ್ಮಿ ಕಾಫಿ ಕೊಟ್ಟೈತೆ, ಕಾಫಿ ಕುಡ್ಕೊಂಡು ಈಚೆ ಹೋಗೋಣ. ಎಲ್ಲ ಊಟ ಎಲ್ಲ ಮಾಡ್ಕೊಂಡು ನೋಡಿ, ಫುಲ್ ಕತ್ಲೆ ಆಗ್ಬಿಟ್ಟಿದೆ ಗೈಸ್. ಎಲ್ಲ ಮಾತುಕತೆ ಮುಗಿಸ್ಕೊಂಡು ಇಲ್ಲಿ ನೋಡಿ, ಇಲ್ಲಿ
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಬಂದು ಕೂತಿದ್ದೀವಿ. ಇವನ್ ಗೊತ್ತಲ್ಲ ನಿಮಗೆ, ಮಾದೇಶ. ಎಲ್ಲ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ಇಲ್ಲಿ ನೋಡಿ, ನಮ್ಮ ಮಾಯಣ್ಣ ಇವರು.
ನಾ ಏನಾರ ಹಾಕೊಳ್ಳ ಅದು.
ಸರಿ ಗಾಯ್ಸ್, ಸರಿ. ಅವ್ರು ಮಾಯಣ್ಣ ಅಲ್ಲ, ಬೇರೆಯವರು ಇವರು.
ಕುಪ್ಪಮ್ಮ.
ಏ ಏ ಇವರು ನಮ್ಮ ಕುಪ್ಪಮ್ಮ ಇವರು.
ಕುಪ್ಪಮ್ಮ ಸಾಂಗು.
ಅವ ಒಂದು ಸಾಂಗ್ ಹೇಳಮ್ಮ.
ಏ ಕುಪ್ಪಮ್ಮ.
ಏ ಒಂದು ಸಾಂಗ್ ಹೇಳಮ್ಮ ನೀನು.
ఏ కుప్పమ్మ, కుక్కమ్మ, కుప్పమ్మ కూర తింటివా? తినలేదా? 10 రూపాయలు ఉంటే నాకే లేదు నువ్వు.
ಏ నువ్వు ఉండు.
ನಮಗೆಲ್ಲ ಗೊತ್ತಾಗೋಯ್ತು.
ಗೈಸ್ ಕಷ್ಟ ಗೈಸ್, ವ್ಲಾಗ್ ಮಾಡೋದಂತೂ ಹೆವಿ ಕಷ್ಟ. ನೀವು ಅನ್ಕೋಬೋದು ಸುಮ್ಮನೆ ವೀಡಿಯೋ ಇಟ್ಕ ಮಾಡ್ಬಿಡ್ಬೋದಲ್ವ ಕ್ಯಾಮ್ರಾನ ಅಂತ. ಹಿಂಗೆ ಇಟ್ಕ ಕ್ಯಾಮ್ರಾನ ಹಿಂಗೆ ಇಟ್ಕ ಹೋಯ್ತಿದ್ರೆ ಎಲ್ಲರೂ ಒಂಥರ ನೋಡ್ತಾರೆ, ದೊಡ್ಡ ಇದು ಅಂದಂಗೆ ನೋಡ್ತಾರೆ, ಹುಚ್ಚಿನ ಮಗ ಅಂತಾರೆ ಕೆಲವರು, ಹಂಗಂತಾರೆ. ಆದ್ರೂ ನಾನು ಬಿಡಲ್ಲ. ಅಣ್ಣ ತಮ್ದಿರೋ
ಏನ್ ಕೊಡ್ತೀರ ಹಂಗೆ ಟಕ್ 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 ಅಂತ ಇಸ್ಕೋಬೇಕು. ಬಂದ್ರೆ ಮುಟ್ರಿ ಸಾಕ್ ನಮ್ನ ನೀವು. ನೋಡಿ ಫ್ರೆಂಡ್ಸ್, ಈ ಕಷ್ಟ ಮಾಡ್ತಾವಿ ನಾವು.
ಅಲಾಕ್ ಅಲಾಕ್ ಗೈಸ್ ಅಲಾಕ್. ಲೈಟ್ಗೆ ರಾಮಣ್ಣ ಕಾಯಿಸ್ತಾ ಇಲ್ಲ ಗೈಸ್. ರಾಮಪ್ಪ ಬಂದ್ಮೇಲೆ ತೋರಿಸ್ತೀನಿ, ಆಮೇಲೆ ನೋಡ್ಕೊಳ್ಳಿ. ಏನಿಲ್ಲ ಕಾಣ್ತಾನಿಲ್ಲ. ತಬ್ಲಾ ತಬ್ಲಾ ಹೊಡಿತವ್ರೆ, ಟಮಟೆ ಹೊಡಿತಾ ಇಲ್ಲ, ಡ್ಯಾನ್ಸ್ ಆಡ್ಮಾ ಅಂದ್ರೆ ಬೇಡ ಗೈಸ್. ಆಮೇಲೆ ಊರವರೆಲ್ಲ ಸೇರ್ಕೊ ಹೊಡೆದ್ಬಿಡ್ತಾರೆ ತಬ್ಲಾ ಗಿಬ್ಲಾ ಅಂದ್ರೆ ಬೇಡ. ಎಲ್ಲ ಕೆಟ್ಟ ಕೆಟ್ಟ ಮಾತು ಮಾತಾಡ್ತಾರೆ ಗೈಸ್,
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ?
ನೀವು ಕೇಳಿಸ್ಕೋಬಾರ್ದು ಅಂತ ನಾ ಬಂದೆ.
ಯಾವನ್ರಿ ಅವನು?
ಮನೆ ಕಡೆ ಹೋಗಿ ಪುನಃ ದೇವ್ರ ಜೊತೆ ಹೋಯ್ತೀವಿ, ಆ ವಿಡಿಯೋ ಮಾಡಿ ತೋರಿಸ್ತೀವಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. The Likki gamer subscribe ಮಾಡಿ ಅಂತ ನನ್ ಮಾಡ್ಲಿರ್ಲಲ್ಲ
ಏಯ್ ಏಯ್, ಯಾರಲ್ಲಿ? ಪ್ಲೀಸ್ ಸಮಾಧಾನ.
ನೋಡ್ರಿ ಗೈಸ್, ಎಷ್ಟು ಜನ ಅವ್ರೆ, ಜಾಸ್ತಿ ಜನ ಆಗ್ಬಿಟ್ಟವ್ರೆ ಗೈಸ್.
ಏ ಸಾಕೋ, ಇವ್ನು ತಗ್ದಾನೆ ಕಳ್ಸ್ಕಳೆ.
ನಮ್ ಕಾವ್ಯಕ ಅವಳು
ತೆಗಿಬೇಡ್ದು, ಅದೇ ಬ್ಲಾಗಲ್ಲಿ ಬರ್ಬೇಕು. ಎಲ್ಲ ಅಲ್ಲಿಗೆಲ್ಲ ನಡೆಸ್ತಾ ಇದ್ದೀರ.
ಗೈಸ್. ಇಲ್ಲಿ ಬಂದು ಕೂತಿದ್ದೀವಿ, ಪ್ರಸಾದಕ್ಕೋಸ್ಕರ ಕಾಯ್ತಾ ಇದ್ದೀವಿ.
ಥು, ನಿನ್ ಜನ್ಮಕ್ಕೆ ಹೋಗು.
ತಿನ್ಕೊಂಡು ಮಸ್ತಾಗಿ ಹೊಟ್ಟಾಯ್ತೀವಿ. ನೋಡಿ ಗೈಸ್, ನಮ್ಮ ಕಿರಾಣ ಪುನಿಗೌಡ ಗೈಸ್. ದೇವಸ್ಥಾನದೊಳಗೆ ಹೋಗಿದ್ದು ಬಂದು ಇನ್ನು ದೇವ್ರ ಹಿಂದೆ ಬರ್ತೈತೆ. ಪ್ರಸಾದ ನೋಡ್ದು ಅಲ್ಲಿ ಬಸ್ಲಿ, ಬಟ್ ಪ್ರಸಾದ ಖಾಲಿ ಆಗ್ಬಿಟ್ಟೈತೆ ಗೈಸ್.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಪ್ರಸಾದ ಎಲ್ಲಿ ಕೊಡ್ತಾರೆ ಅಂತ ಗೊತ್ತಿಲ್ಲ. ತಿನ್ಕೊಂಡು ಮಸ್ತಾಗಿ ಹೊಟ್ಟೋಯ್ತೀನಿ ಮನೆಗೆ. ಪೇಚ್ಕೊ ಹೋಗ್ತೀನಿ. ಸಬ್ಸ್ಕ್ರೈಬ್ ಮಾಡಿ ಗೈಸ್, ಸಬ್ಸ್ಕ್ರೈಬ್ ಮಾಡಿ. <laughs> ಏನಾರು ಹೇಳು.
ಏನೋ ಮಾಡ್ರಪ್ಪ ಇವನಿಗೆ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್.
ದೇವ್ರು ಬತ್ತೋ ದೇವ್ರು.
ಈಗ ಬಾತ್ ಕೊಟ್ಟವ್ರೆ, ಬಾತು ಇಬ್ರು ತಿನ್ಕೊಂಡು ಹೋಯ್ತಾ ಇದೀವಿ ಗಾಯ್ಸ್. ಮಳೆ ಮಳೆ ಬತ್ತೈತೆ ಗಾಯ್ಸ್. ಮಳೆ ಬರೋಷ್ಟಲ್ಲಿ ಊರಿಗೆ ಹೋಗ್ಬೇಕು. ಸೊ ಊರಿಗೆಲ್ಲ ನಮ್ಮ ಏರಿಯಾ ಕಡೆ ಹೋಗ್ಬೇಕು, ಇಲ್ಲಾಂದ್ರೆ ಜಾಸ್ತಿ ಮಳೆ ಬಂದ್ಬಿಡುತ್ತೆ ಗಾಯ್ಸ್. ಅದಕ್ಕೋಸ್ಕರ ಪ್ರಸಾದ ಎಲ್ಲ ತಿನ್ಕೊಂಡು ಮನೆಗೆ ಬಂದೆ. ನೋಡಿ, ಮಳೆ ಬತ್ತೈತೆ. ಮಳೆ ಬಂದರೂ ಬಂದಿದ್ದೀನಿ. ನೋಡಿ ಗಾಯ್ಸ್, ನಮ್ಮ ಮಮ್ಮಿ ಮಲಿಕೊಬಿಟ್ಟೈತೆ, ನಮ್ಮ ಮಮ್ಮಿ ಮಲಿಕೊಬಿಟ್ಟೈತೆ. ಇವತ್ತೊಂದು ಬ್ಲಾಗು ಚೆನ್ನಾಗಿತ್ತು ಅಂದ್ಕೊಡ್ತೀನಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಇನ್ನೂ ವ್ಲಾಗ್ಸ್ಗಳು ಬರ್ತವೆ, ಸ್ಟೋರಿ ಎಲ್ಲ ಬರ್ತವೆ. ದಯವಿಟ್ಟು ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. See in the next vlog. Thank you.
ಅಷ್ಟೇ.